ಆತ್ಮೀಯರೇ, ಕಳೆದ ಒಂದು ವಿಡಿಯೋದಲ್ಲಿ ಮಧುವನ ಮಾರ್ಗದರ್ಶಿ ಪುಸ್ತಕನ ಓದಿದರೆ ಏನೆಲ್ಲ ಲಾಭ ಇದೆ ಮತ್ತು ನಿಮ್ಮ ಮಕ್ಕಳು ಹೇಗೆ ಬೇಗ ಈಸಿಯಾಗಿ ಸೆಲೆಕ್ಷನ್ ಆಗ್ಬೋದು ಅಂತಲೂ ಕೂಡ ಹೇಳಿದ್ದೆ. ಸೊ ಅವ್ರದ್ದೇ ಒಂದು ಮಧುವನ ಪ್ರಕಾಶನದವ್ರದ್ದೇ ನೀವು ತಮ್ಮನೇಲಿ ನೋಡಿರ್ತೀರಿ, ಎರಡೂವರೆ ಸಾವಿರ ಮಾದರಿ ಪ್ರಶ್ನೆಗಳು ಇರುತ್ತೆ ಅಂತಂದು ಹೇಳಿ. ಸೊ ಇಲ್ಲಿ ಕೂಡ ಇದು ಒಂದು ಮಧುವನ ಕ್ವಶನ್ ಬ್ಯಾಂಕ್ ಅಂತಂದು ಹೇಳಿ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ನ್ಯೂ ಎಡಿಷನ್ ಅಂತಲೇ ಹೇಳ್ಬೋದು. ಸೊ ಹಾಗೆ ನೋಡೋಣ ಏನಿದೆ ಅಂತಂದರೆ, ಇಲ್ಲಿ ನೀವು ಈ ಒಂದು ಮಟೀರಿಯಲನ್ನು ತೆಗೆದುಕೊಂಡ್ರೆ ನಿಮಗೆ ಇದು ಪುಸ್ತಕ ಅಲ್ಲ. ನೀವು ನೋಡಿದ ತಕ್ಷಣ ಪುಸ್ತಕ ಅಂತ ಅನ್ಕೊಂತೀರಿ, ಇದು ಪುಸ್ತಕ ಅಲ್ಲ. ನಿಮ್ಮ ಮಗು ಎಲ್ಲ ಆ ಮಧುವನ ಮಾರ್ಗದರ್ಶಿ ಪುಸ್ತಕ ಓದಿದ ಆದಮೇಲೆ ಇಪ್ಪತ್ತೈದು ಕ್ವಶನ್ ಮಾಡೆಲ್ ಕ್ವಶನ್ ಪೇಪರ್ಸ್ ಇದೆ ಇದರಲ್ಲಿ ನೀವು ನೋಡ್ಬೋದು. ಇಪ್ಪತ್ತೈದು ಮಾಡೆಲ್ ಕ್ವಶನ್ ಪೇಪರ್ಸು ಮತ್ತು ಇಪ್ಪತ್ತೈದು ಒ ಎಮ್ ಆರ್ ಶೀಟ್ ಬರುತ್ತೆ. ಸೊ ಈ ಒ ಎಮ್ ಆರ್ ಶೀಟ್ಗಳು ಹೇಗೆ ಸೇಮ್ ಪರೀಕ್ಷೆಯಲ್ಲಿ ಯಾವ ರೀತಿ ಇರ್ತಾವೋ ಅದೇ ರೀತಿ Question paper ಇದೇ ಥರ ಇರುತ್ತೆ, ಮತ್ತು ಒಂದು ಒ ಎಮ್ ಆರ್ ಶೀಟ್ ಕೂಡ ಇದೇ ಥರ ಇರುತ್ತೆ. ಸೊ ಇದು just model, not original. But ನಿಮ್ಗೆ ಪ್ರಾಕ್ಟೀಸ್ಗೆ ನೀವು ಎಲ್ಲ ಪುಸ್ತಕ ಓದಿದ ಆದಮೇಲೆ ಎಷ್ಟರ ಮಟ್ಟಿಗೆ ನೀವು ಓದಿದ್ರಿ ಮತ್ತು ನಿಮ್ಮ ಮಕ್ಕಳು ಎಷ್ಟು ಮಟ್ಟಿಗೆ ಓದಿದ್ರು ಅನ್ನೋದಕ್ಕೆ ಇದು ತುಂಬ helpful ಆಗುತ್ತೆ. ಸೊ ಇದೇ ರೀತಿ ಇರುತ್ತೆ, ನಿಮಗೊಂದು practice ಕೂಡ ಆಗುತ್ತೆ. ಬಿಫೋರ್ ಗೋಯಿಂಗ್ to ಎಕ್ಸಾಮ್, ಪರೀಕ್ಷೆಗಿಂತ ಮುಂಚೆ ಈ ಥರ ಒಂದು ಮನೇಲಿ ಚೆನ್ನಾಗಿ practice ಮಾಡಿಕೊಂಡ್ರೆ ಹೇಗೆ ಕ್ರಿಕೆಟ್ ಮತ್ತು ಫುಟ್ಬಾಲಲ್ಲಿ ಯಾವ ರೀತಿ ನೆಟ್ practice ಮಾಡಿಕೊಂಡು ಆಮೇಲೆ ಮ್ಯಾಚ್ ಇಳಿತಾರಲ್ಲ, ಆ ರೀತಿ ಇದೊಂದು ನೆಟ್ practice ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ವರ್ಷನ್ಸು ಮತ್ತು ಇದೇನು ವರ್ಷನ್ ಕೋಡು ಈ ಥರ ಇರುತ್ತೆ. ಇದನ್ನೆಲ್ಲ ಆ್ಯಸ್ it is same ಇಲ್ಲಿ ನೀವು ಇದನ್ನೊಂದು practice ಮಾಡ್ಕೊಂಡು ಹೋದರೆ ಖಂಡಿತ ನಿಮ್ಮ ಒಂದು ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪ್ರತಿ ಕೂಡ ಈ ಒಂದು Question paper ಬಂದ್ಬಿಟ್ಟು ಎರಡು ಮೀಡಿಯಮಲ್ಲಿದೆ, ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ಮು. ಸೊ ಇವನ್ ನಿಮಗೆ ಮೇ ನಿಮಗೆ ಏನು ಪರೀಕ್ಷೆ ಏನು ಬರೀತಿರಲ್ಲ ಮೊರಾರ್ಜಿ ಪ್ರವೇಶ ಪರೀಕ್ಷೆ, ಅದೇ ರೀತಿ ಅಲ್ಲಿ ಕೂಡ ಎರಡೂ ಮೀಡಿಯಮಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ನಿಮಗೆ ಕನ್ನಡ ಅರ್ಥ ಆಗಿಲ್ಲ ಅಂತಂದರೆ ಕನ್ನಡ ಭಾಷೆಯನ್ನು ಒಂದು ಕನ್ನಡ ಭಾಷೆ ಇಂಗ್ಲೀಷ್ ಭಾಷೆ ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಎರಡೂ ಮೀಡಿಯಮಲ್ಲಿ ನಿಮಗೆ ಪ್ರಶ್ನೋತ್ತರಗಳು ಇರ್ತವೆ. ಇಲ್ಲಿ ಕೂಡ ಅದೇ ರೀತಿ. ಸೊ ಕೊನೆಗೆ ನಿಮಗೆ ಪ್ರತಿದಿನ ಒಂದು ಪರೀಕ್ಷೆ ಶುರುವಾಕ್ಕಿಂತ ಮುಂಚೆ ಪ್ರತಿದಿನ ನೀವು ಒಂದೊಂದು ಮಾಡೆಲ್ ಕ್ವಶನ್ ಪೇಪರ್ನ ತೆಗೆದುಕೊಂಡ್ಬಿಟ್ಟು ಒ ಎಮ್ ಆರನ್ನು ಇಟ್ಕೊಂಡು ನೀವು ಇಲ್ಲಿ ಉತ್ತರ ಮಾಡ್ತಾ ಇಲ್ಲಿ ಶೇಡ್ ಮಾಡ್ತಾ ಹೋಗ್ಬೋದು. ಕೊನೆಗೆ ನಿಮಗೆ ಇದ್ರದ್ದು ಏನು ಕೀ ಆನ್ಸರ್ಗಳನ್ನು ಯಾರು ಈ ಬುಕ್ಕನ್ನು ಪರ್ಚೇಸ್, ಈ ಒಂದು ಮಟೀರಿಯಲ್ನ ಪರ್ಚೇಸ್ ಮಾಡಿರ್ತೀರಿ ಅವ್ರ ವಾಟ್ಸಪ್ ನಂಬರ್ಗೆ ಅದ್ರದ್ದು ಪಿ ಡಿ ಎಫನ್ನು ಕಳಿಸ್ತಾರೆ. ಸೊ ಇದನ್ನು ಹೇಗಪ್ಪ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳೋದು ಅಂತಂದರೆ ನಿಮಗೆ ಮಧುವನ ಮಾರ್ಗದರ್ಶಿ ವಿಡಿಯೋ ನೋಡಿದ್ರು ಕೂಡ ಗೊತ್ತಾಗಿರುತ್ತೆ. ಸೊ ಏನಿಲ್ಲ, ಎಮ್ ಜೆ ಟ್ವೆಂಟಿ ಫೋರ್ ಅಂತೇಳಿ ಟೈಪ್ ಮಾಡಿಬಿಟ್ಟು ಒಂದು ಸ್ಪೇಸ್ ಕೊಟ್ಬಿಟ್ಟು ನಿಮ್ಮ ಒಂದು ಮೊಬೈಲ್ ನಂಬರನ್ನು ಹಾಕಿ ನಿಮ್ಮ ಒಂದು ವಿಳಾಸವನ್ನು ಒಂದು ಒಂದು ಪಿನ್ ಕೋಡ್ ಸಮೇತ ಏನು ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂತಹ ಒಂದು ಮೊಬೈಲ್ ನಂಬರ್, ಅದು ವಾಟ್ಸಪ್ ನಂಬರ್ ಕೂಡ ಆಗಿರುತ್ತೆ. ಅಲ್ಲಿಗೆ ನೀವು ಏನಾದರೂ ರಿಕ್ವೆಸ್ಟ್ ಮಾಡಿದ್ದೆ ಅದಲ್ಲಿ ಸೊ ನಿಮ್ಗೆ ಇಲ್ಲಿ ನೋಡ್ಬೋದು, ಇದ್ರದ್ದು ಪ್ರೈಸ್ ಕೂಡ ಹೇಳ್ತೀನಿ. ಪ್ರೈಸ್ ಏನಿದೆ ಅಂತಂದರೆ ತ್ರೀ ಫಿಫ್ಟಿ ಇದೆ. ಸೊ ನೀವು ಅವ್ರ ಜೊತೆ ಮಾತಾಡಿ, ಇಲ್ಲಿ ನಂಬರ್ ನೋಡ್ಬೋದು, ನಂಬರ್ ಕೂಡ ಇದೆ, double nine zero one four one five one four seven.
ಸೊ ನೀವು ಪೇ ಮಾಡಿದ್ದೆ ಆದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ನಿಮಗೆ ಈ ಒಂದು ಮಟೀರಿಯಲ್ ತಲುಪುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತೀನಿ, ಮಿಸ್ ಮಾಡಬೇಡಿ. ಯಾಕೆ ಅಂತಂದರೆ ಪುಸ್ತಕಗಿಂತ ಇದು ತುಂಬಾ ಒಂದು helpful ಆಗುತ್ತೆ ನಿಮ್ಮ ಒಂದು ಪರೀಕ್ಷೆಗೆ. ಪರೀಕ್ಷೆಗೆ ಹೋದಾಗ ನಿಮ್ಗೆ ಯಾವುದೇ ರೀತಿ ಭಯ ಇರಲ್ಲ ಮಕ್ಕಳಿಗೆ. ಸೊ ಪಾಲಕರು ಕೂಡ ಅಷ್ಟೇ, ಈ ಒಂದು ಮಟೀರಿಯಲ್ನ ನೀವು ಕೊಡಿಸಿದ್ದೆ ಆದಲ್ಲಿ ನಿಮ್ಮ ಮಗು ನಿರ್ಭಯವಾಗಿ ಹೋಗಿ ಒಂದು ಪರೀಕ್ಷೆಯನ್ನು ಬರೆದು ಒಂದು ಉತ್ತಮ ಅಂಕವನ್ನು ಗಳಿಸಿ ಒಂದು ಸೆಲೆಕ್ಟ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಅಂದರೆ ಕಂಪ್ಲೀಟಾಗಿ ವರ್ಕ್ ಮಾಡಿದರೆ ಮಾತ್ರ ಅಂತಲೇ ಹೇಳ್ತೀನಿ. ಸೊ ಈ ವಿಡಿಯೋ ಹೇಗಿತ್ತು, ಈ ಒಂದು ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋನ ಹೆಚ್ಚು ನಿಮ್ಮ ಬೇರೆ ಯಾರಾದರೂ ಪ ಪರೀಕ್ಷೆ ತೆಗೆದುಕೊಳ್ಳೋರಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.